ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ.
ಭಾರತ ದೇಶ ಆಧ್ಯಾತ್ಮ, ಸಂಸ್ಕೃತಿ ಹಾಗೂ ಧಾರ್ಮಿಕ ಪರಂಪರೆಯನ್ನ ಹೊತ್ತು ಬಂದಿರತಕ್ಕಂತಹ ದೇಶ. ಇಂತಹ ಸಂಸ್ಕೃತಿಯ ನಾಡಿನಲ್ಲಿ ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ದರೂರು ತೋಟದಲ್ಲಿ ವಿಶೇಷವಾಗಿರ್ತಕ್ಕಂತಹ ಮಹಾಲಕ್ಷ್ಮೀ ದೇವಿಯ ಇಷ್ಟಾರ್ಥ ಸಿದ್ಧಿ ದೇವಿಯ ಮಹಾಪೂಜೆ, ಜಾತ್ರಾ ಮಹೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ ಹಾಗೂ ಯಲ್ಲಮ್ಮ ದೇವಿಯ ಜಗದ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಮಾರುತಿ ದರೂರ್ ಅರ್ಚಕರು ಹಾಗೂ ಅನೇಕ ದರೂರು ತೋಟದ ಎಲ್ಲ ಭಕ್ತಾದಿಗಳಿಂದ ವಿಶೇಷವಾಗಿರ್ತಕ್ಕಂತಹ ಹೋಮ ಹವನ ಹಾಗೂ ಅನೇಕ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಗಳು ಹಾಗೂ ನದಿ ಇಂಗಳಗಾಮದ ಶಿವಲಿಂಗೇಶ್ವರ ಶ್ರೀಮಠದ ಮಹಾಪೂಜ್ಯರು ಅಮೃತ ಹಸ್ತದಿಂದ ಜರುಗಿದ ವಿಶೇಷವಾಗಿರ್ತಕ್ಕಂತಹ ಈ ಜಾತ್ರಾ ಮಹೋತ್ಸವವು ಭಕ್ತರ ಮನಸ್ಸುಗಳಲ್ಲಿ ವಿಜೃಂಭಣೆಯ ಭಕ್ತಿಯ ರಸವನ್ನ ಮೀರಿತು.
ನಮ್ಮ ಮನೆಯೆಲ್ಲವ ತುಂಬುವಂತೆ ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ, ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ. ಪೂಜೆಯ ಸ್ವೀಕರಿಸೆ ದಯಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಪೀಠವನ್ನು ಮಾಡ್ಯಾರ.
ಮಾಡ್ಯಾರ.
ಹೌದ.
ಹೌದಾ?
ಕಂಚಿ ದೇವರಿಗೆ ಸದ್ಯ ಯಾವ ಜಿಲ್ಲಾದಾಗ ಐತಿ ಮಸ್ತರ, ಯಾವ ಊರಾಗ ಐತಿ, ಯಾವ ಭಾಗದಾಗ ಐತಿ ಹೇಳ ನನಗ.
ಹೌದ್ರಲ್ಲ.
ಹೌದ.
ಹೌದಾ?
ಇನ್ನು ವರ್ಷದಾಗ ಒಂದೇ ದಿವಸ ಎಡಗೈಲೆ ಯಾವ ದೇವರದ ಪೂಜೆ ಆಕೈತಿ ಅಂತ ಕೇಳೋಣ.
ಕೇಳೋಣ.
ಬೀಳಗಿ ತಾಲೂಕು ಬಿಸಿನಾಳ ಊರಾಗ ಗೋರನಾಥ.
ಹೌದಾ?